ಇದು ಈಗ ಡೇಂಜರ್.
ಏನು
ಚಂದಾಪುರದಲ್ಲಿ ಬೆಂಕಿ ಅವಘಡ ಸಂಭವಿಸಿದೆ. ಕಾವೇರಿ ಜ್ಯುವೆಲ್ಲರ್ಸ್ ವಿವೇಕಾನಂದ ಶಾಲೆ ಮುಂಭಾಗ. ವಿಚಾರ ತಿಳಿದ ತಕ್ಷಣ ಸ್ನೇಹಿತರು ಫೋನ್ ಮಾಡಿದ್ರು. ಸುಮಾರು 1 ಗಂಟೆ ಆಗೋಗಿದೆ. 7:15ಕ್ಕೆ ಫೋನ್ ಮಾಡಿದ್ರು. 10 ನಿಮಿಷದಲ್ಲಿ ಫೈರ್ ಟೆಂಡರ್ಸ್ ಬಂತು. ಎರಡು ಫೈರ್ ಟೆಂಡರ್ಸ್ ಬಂದಿದೆ. ಇಲ್ಲಿ ಸಾರ್ವಜನಿಕರು ಸೇರಿ ಬಂದು, ಎಲ್ಲ ಸಾರ್ವಜನಿಕ ಸ್ನೇಹಿತರೆಲ್ಲ ಸೇರಿ ನಿಲ್ಲಿಸೋ ಕಾರ್ಯಕ್ಕೆ ಮುಂದಾದರು. ಬಟ್ ತುಂಬಾ ಹೊಗೆ ಇದ್ದ ಕಾರಣ ತುಂಬಾ ಜನ ಒಳಗಡೆ ಹೋಗೋಕ್ಕಾಗಲಿಲ್ಲ. ಆದರೂ ಸಾಹಸ ಪಟ್ಟು ಒಂದು ಇಬ್ಬರು ಮೂರು ಜನ ಹುಡುಗರು ಹೋದ್ರು. ಬಟ್ ಅವರು ಪ್ರಾಣಾಪಾಯ ಅಂತ ಹೇಳ್ಬಿಟ್ಟು ಪೊಲೀಸರು ಕಳಿಸಿ, ಆಮೇಲೆ ಆದಷ್ಟು ಬೇಗನೆ ಫೈರ್ ಇಂಜಿನ್ ಬಂದಿದೆ. ಅವರು ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಆದಷ್ಟು ಶೀಘ್ರ ಬೆಂಕಿ ನಂದಿಸಿ, ಯಾರಿಗೂ ಏನಂದ್ರೆ ಅವಘಡ ಆದಾಗ್ಲಿಂದ ಸಾರ್ವಜನಿಕರಿಗೆ ತೊಂದರೆ ಆಗಲಿಲ್ಲ. ಅದೊಂದೇ ಒಳ್ಳೆ ಪಾಯಿಂಟು.